ರಾತ್ರಿಯ ಶುಭಾಶಯಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂತ ಒಳ್ಳೆ ದಿನ ಎಲ್ರು ಸಿನಿಮಾ ನೋಡಿ ಸರ್ ಹೇಳ್ದಂಗೆ ನಾನು ಬೆಳಿಗ್ಗೆ ಸೋಷಿಯಲ್ ಮೀಡಿಯಾ ಎಲ್ಲರೂ ರಿವ್ಯೂ ಕೇಳ್ತಿದ್ದೆ ಯೂಶಲಿ ನಾ ಫೋನ್ ಮಾಡಿ ಹೇಗಿದೆ ಸಿನಿಮಾ ಅಂತ ಕೇಳ್ತಿದ್ವಿ ಇವಾಗ ಎಲ್ಲರೂ ನಮಗ್ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಈ ವೇದಿಕೆ ಈ ಸಿನಿಮಾ ನನ್ನ ಕರಿಯರ್ ಅಲ್ಲಿ ತುಂಬಾ ತುಂಬಾ ಒಂದು ದೊಡ್ಡ ಸಿನಿಮಾ ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಹ್ ಒಂದು ಕಡೆ ಶಿವಣ್ಣ ಇನ್ನೊಂದ್ ಕಡೆ ಪ್ರಭು ಸರ್ ಮತ್ತೊಂದು ಕಡೆ ದೊಡ್ಡ ಎಂಟರ್ಟೈನ್ಮೆಂಟ್ಸ್ ಹಾಗೆ ಯೋಗರಾಜ್ ಭತ್ ಸರ್ ಮತ್ತೆ ಸಂತೋಷ್ ಸರ್ ಈ ಟೀಮೇ ನನಗೆ ಒಪ್ಕೋಬೇಕು ಒಪ್ಕೊಳ್ಳಕ್ಕೆ ಇದೆ ಟೀಮ್ ಮೊದಲನೇದಾಗಿ ನನಗೆ ಕಾರಣ ಆಗಿತ್ತು ಅಂಡ್ ಹಾಗೇನೆ ನನಗೆ ಈ ಪಾತ್ರ ಕೊಟ್ಟಿದ್ದಾರೆ ಯೋಗರಾಜ್ ಭತ್ ಸರ್ ನಾನು ಮಾಡ್ತೀನಿ ಅಂತ ಅನ್ಕೊಂಡ್ರು ಸರ್ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಪ್ರಭು ಸರ್ ನಾನು ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಡಾನ್ಸ್ ಹಾಕ್ತಾರೆ ಅಂತ ಅದು ಸೈನ್ ಮಾಡ್ಬೇಕಾದ್ರೆ ಅಯ್ಯೋ ಅಲ್ಲಿಂದ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ಡಾಕ್ಟರ್ ವೆಂಕಟೇಶ್ ಸರ್ ಈ ವರ್ಷ ನಿಮ್ಮ ಸಿನಿಮಾ ಹಿಂದೆ ಕರೆಕ್ಟ್ ಕಾತೆಯರ ಸಿನಿಮಾ ಅಂತ ಒಂದ್ ಒಳ್ಳೆ ಸ್ಟಾರ್ಟ್ ಆಫ್ ಆಯ್ತು ಈ ಸಿನಿಮಾ ಇಂದ ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮ್ ಬ್ಯಾನರ್ ಸಿಕ್ಲಿ ನಮ್ಮಂತ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟಿಸ ನೀವು ಕೊಡ್ತೀರಿ ಅಂತ ಕೇಳ್ಕೊಂತೀನಿ ಶಿವಣ್ಣ ಐ ವ ಐ ಎಂಜಾಯ್ಡ್ ಬೀಂಗ್ ಆನ್ ಸೆಟ್ ಆಕ್ಟಿಂಗು ಪರ್ಫಾರ್ಮೆನ್ಸು ಅದೆಲ್ಲ ಪಕ್ಕಿಟ್ರೆ ಜಸ್ಟ್ ನಿಮ್ ಜೊತೆ ಸೆಟ್ಲ್ ಸಮಯ ಕಳೆದ ನನ್ಗೆ ಖುಷಿ ಆಯಿತು ಸರ್ ಬಿಕಾಸ್ ನೀವು ಎಲ್ಲರೂ ಒಟ್ಟಿಗೆ ಕೂರಿಸ್ಕೊಂಡು ಹಾಡಾಡ್ತಿರೋದಾಗಿರ್ಬೋದು ಕತೆಗಳು ಹೇಳ್ತಿರೋದಾಗಿರ್ಬೋದು ಅಪ್ಪಾಜಿ ಬಗ್ಗೆ ನೀವು ನಮಗೆ ಸ್ಟೋರಿ ಶೇರ್ ಮಾಡಿರೋದಾಗಿ ಬಿಕಾಸ್ ನಮ್ಗೆ ಅದೆಲ್ಲ ಬರಿ ಕೇಳಕ್ಕಾಗುತ್ತ ಅಷ್ಟೇ ನಾವು ಯಾವತ್ತೂ ಅವ್ರನ್ನ ನೋಡಿಲ್ಲ ಎದುರುಗಡೆ ಸೊ ಹಾಗಾಗಿ ಯು ಆರ್ ಅ ಲಿವಿಂಗ್ ಲೆಜಿ ಫಾರ್ ಅಸ್ ಆ್ಯಂಡ್ ನಿಮ್ ಜೊತೆ ಒಂದು ಏನ್ ಸಮಯ ಕಳ್ತಿದೀವಿ ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸರ್ ನಿಮ್ ಮನೇಲಿ ಊಟ ಮಾಡಿದೀವಿ ಸೊ ಇದೆಲ್ಲ ನನಗೆ ಐ ಸೋ ಮಚ್ ಅಂಡ್ ಪ್ರಭು ಸರ್ ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ಜೊತೆ ಸ್ಟೇಜ್ ಮೇಲೆ ಇರೋಕ್ ಆಗಿರಲಿಲ್ಲ ಬಟ್ ಪ್ರಭು ಸರ್ ಮೊದಲನೇ ದಿನದಿಂದ ಇಲ್ಲಿ ನಾವು ಶೂಟಿಂಗ್ ಮುಗಿಯೋವರೆಗೂ ಎಷ್ಟು ಪೇಷಂಟ್ ಇಂದ ಎಷ್ಟು ಎಲ್ಲೂ ನನಗೆ ಮೈಕ್ ಇಂಡಿಯನ್ ಮೈಕಲ್ ಜಾಕ್ಸನ್ ದ ಲೆಜೆಂಡ್ ಜೊತೆ ನಾನು ಡಾನ್ಸ್ ಮಾಡ್ತೀನಿ ಅಥವಾ ಅವ್ರ ಪೇರ್ ಆಗಿ ಮಾಡ್ತೀನಿ ಅಂತ ಅನ್ಸಿಲ್ಲ ಅದು ಅವರ ದೊಡ್ಡ ಗುಣ ಎಲ್ರೂ ಸಮಾನವಾಗಿ ನೋಡುವಂಥದ್ದು ಸೊ ಅವ್ರಿಗೂ ನಾನು ನಿಮ್ಮ ಮುಖಾಂತರ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಸರ್ ನನಗೆ ಐ ವರ್ಕ್ ಯೋಗರಾಜ್ ಭಟ್ ಸರ್ ಜೊತೆ ಹೇಗೆ ನಾನು ಮೂರು ಸಿನಿಮಾ ಮಾಡಿದ್ರು ನಿಮ್ಮ ಜೊತೆಗೂ ನಾನು ಮೂರು ಸಿನಿಮಾ ಮಾಡಿದ್ದೀನಿ ಮೂರೂ ಸತಿನೂ ನನಗೆ ಚೆನ್ನಾಗಿ ಕಾಣಿಸ್ತೀನಿ ಅಂತ ಹೇಳ್ತಾ ಇರೋದ್ರಿಂದ ಅದು ನೀವೇ ಕಾರಣ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಶಾಪ್ ಸರ್ ಥ್ಯಾಂಕ್ ಯು ಇದು ಈ ಸಿನಿಮಾಗೆ ನಾನು ಟೀಮ್ ಆಗಿ ಒಂದು ಭಾಗ್ಯ ಆಗಿದ್ದೀನಿ ಅದಕ್ಕೆ ನೀವು ಕಾರಣ ಸೊ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ನಿಮಗೂ ಥ್ಯಾಂಕ್ ಯು ಆ್ಯಂಡ್ ಯಾರ್ಯಾರು ವೇದಿಕೆ ಮೇಲೆ ಇದೀರಾ ಎಲ್ಲ ಆರ್ಟಿಸ್ಟ್ ಯಾರ್ಯಾರು ವೇದಿಕೆ ಮೇಲೆ ಬಂದರೆ ಬರಕ್ ಆಗಿಲ್ಲ ಅವರೆಲ್ಲಾರ್ಗು ಥ್ಯಾಂಕ್ ಯು ಸೋ ಮಚ್ ನನ್ನ ಏಡೀಸ್ ಥ್ಯಾಂಕ್ ಯು ಸೋ ಮಚ್ ಭಾಷೆ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಷೆನ ತುಂಬಾ ಚೆನ್ನಾಗಿ ಪೇಶನ್ಸ್ ಇಂದ ಹೇಳ್ಕೊಡ್ತಿದ್ರಿ ನಾವು ಹೇಳ್ಬೇಕಾದ್ರೆ ಸೊ ಕಾಟ ಕೊಟ್ಟಿದ್ರೆ ಸಾರಿ ಎಂಜಾಯ್ ಮಾಡಿದಿರ ಅಂತ ಅನ್ಕೊಂಡಿದೀನಿ ಎಲ್ರಿಗೂ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ನೋಡಿದಿರಾ ಒಳ್ಳೊಳ್ಳೆ ರಿಲೀಸ್ ಕೊಡ್ತಿದ್ದೀರಾ ಸರ್ ದೊಡ್ಡದಾಗಿ ದೊಡ್ಡ ಮನಸ್ಸಿಂದ ಹೇಳಿದ್ರು ಇದೊಂದೇ ಸಿನಿಮಾ ಅಲ್ಲ ಇವತ್ ರಿಲೀಸ್ ಆಗಿರೋ ಎಲ್ಲಾ ಸಿನಿಮಾನು ಚೆನ್ನಾಗ್ ಆಗ್ಲಿ ಅಂತ ಅದನ್ನೇ ನಾನು ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್ಮನ್ಸ್ ಡೇ ಪಾಪ ಅಂತ ಪಾಪಿದ್ವಿ ಏನಂದ್ರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ

ತಿಂಕ್ಬೋ ಎವ್ರಿ ಬಾಡಿ ಅಕ್ಕ ಪಕ್ಕ ಎಲ್ಲಾರು ನೋಡ್ಬೇಕಾದ್ರೆ ನಡಿಬೇಕಾದ್ರೆ ನನ್ ದಾರಿ ಮಾತ್ರ ನೋಡ್ಕೊಂಡ್ರ ಆಗಲ್ಲ ಪಕ್ಕದ ದಾರಿ ನೋಡ್ಕೊಂಡೋಗ್ಬೇಕು ಸುಮ್ಮನೆ ಕಾಲಿ ಹಿಡಿದುಕೊಂಡ್ಬಿಟ್ಟು ಬಿಟ್ಟರೆ ದಬಾರ್ ದ್ ಎದುರಿಸಬಾರ ಯಾರು ಬಿಳಿಸಬಾರ್ದು ಎಲ್ಲಾರು ಎದುರಿಸ್ಬೇಕು ಅದೇ ನಮ್ ಆಸೆ ಅಷ್ಟೇ ಸೊ ಎಷ್ಟು ಹೇಳ್ತಾ ಆಯ್ತು ಎಲ್ರಿಗೂ